ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ಪೇಷಂಟ್ಸು ನಮಗೆ ಯೂರಿನ್ ಪಾಸ್ ಮಾಡಬೇಕಾದ್ರೆ ತುಂಬ ಉರಿ ಆಗ್ತಾ ಇದೆ, ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಿದೆ, ನಮ್ಮ ಯೂರಿನಲ್ಲಿ ಪಸ್ ಸೆಲ್ಸ್ ಬಂದಿದೆ, ಸೊ ನಾವು ಏನು ಮಾಡಬೇಕು ಅಂತ ಕೇಳ್ತಾ ಇರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ let us find out what are the treatment modalities, home remedies ಇರ್ಬೋದು, ಆ್ಯಕ್ಚುಯಲ್ ಟ್ರೀಟ್ಮೆಂಟ್ ಇರ್ಬೋದು, ಏನು ಮಾಡ್ಬೋದು ನಾವು ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಗೆ ಅಂತ. ಸೊ ಈ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಏನಿದೆ, ಈ ಯೂರಿನ್ ಮೂತ್ರದ ಇನ್ಫೆಕ್ಷನ್ ಏನಿದೆ, ಅದು ಬಹಳ ಕಾಮನ್ ಪ್ರಾಬ್ಲಮ್. ಎಸ್ಪೆಷಲಿ ಈ ವಿಮೆನ್ನಲ್ಲಿ, ಹೆಂಗಸರಲ್ಲಿ ಇದು ಬಹಳ ಕಾಮನ್. ಯಾಕಂದರೆ ಅವರ ಯುರೇತ್ರ ಏನಿರುತ್ತೆ ಅದು ತುಂಬ ಚಿಕ್ಕದಾಗಿರುತ್ತೆ. ಸೊ ಬ್ಯಾಕ್ಟೀರಿಯಾಗೆ, ವೈರಸ್ಗೆ ಅದು ಬೇಗ ಎಂಟ್ರಿ ತಗೊಂಡು ಅದು ಇನ್ಫೆಕ್ಷನನ್ನು ಮಾಡ್ಬೋದು. ಎರಡನೇದು, ಈ ಲೈಂಗಿಕವಾಗಿ ಆ್ಯಕ್ಟಿವ್ ಇದ್ದಾಗ, ನೀವು ಸೆಕ್ಷುವಲಿ ಆ್ಯಕ್ಟಿವ್ ಇದ್ದಾಗ, ಲೈಂಗಿಕವಾಗಿ ಸಕ್ರಿಯವಾಗಿದ್ದಾಗ ಏನಾಗುತ್ತೆ, ಈ ಇನ್ಫೆಕ್ಷನ್ ಬಹಳ ಈಸಿಲಿ ಸ್ಪ್ರೆಡ್ ಆಗ್ತಾ ಇರುತ್ತೆ. ಸೊ ಯಾರು ಈ ಸೆಕ್ಷುವಲಿ ಆ್ಯಕ್ಟಿವ್ ಇರ್ತಾರೆ, ಯೂಶ್ವಲಿ ನಾವು ಅವರಲ್ಲಿ ಈ ಮೂತ್ರದ ಇನ್ಫೆಕ್ಷನನ್ನು ಸಹ ನೋಡ್ತಾ ಇರ್ತೇವೆ. ಆ್ಯಂಡ್ ಋತುಬಂಧ ಆದಂಥ ಮಹಿಳೆಯರು, ಅವರಿಗೆ ಈಸ್ಟ್ರೋಜನ್ ಕಡಿಮೆ ಇರೋದ್ರಿಂದ they are more prone to get this urinary tract infection. So urinary tract infection ಬಂದಾಗ ಕೆಲವೊಬ್ಬರಿಗೆ ಏನೂ ಸಿಂಪ್ಟಮ್ಸ್ ಬರದೇ ಇರ್ಬೋದು. ಅವ್ರು ಯೂರಿನ್ ಟೆಸ್ಟ್ ಅಥವಾ ಬೇರೆ ಏನಾದರೂ ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಹೋದಾಗ ಅವ್ರಿಗೆ ಗೊತ್ತಾಗ್ಬೋದು ಅವರಿಗೆ ಯುರಿನರಿ ಇನ್ಫೆಕ್ಷನ್ ಇದೆ ಅಂತ. But usually urinary tract infection ಬಂದಾಗ ಅವರಿಗೆ ಫೀವರ್ ಬರ್ಬೋದು, ಯೂರಿನ್ ಪಾಸ್ ಮಾಡಬೇಕಾದ್ರೆ ಉರಿಯೋದು, ಅಥವಾ ಬಹಳ ಸಲ ಯೂರಿನೇಷನ್ಗೆ ಹೋಗ್ಬೇಕು ಅನಿಸ್ತಾ ಇರೋದು, ಈ ಹೊಟ್ಟೆ ಕೆಳಭಾಗ ಕಿಬ್ಬೊಟ್ಟೆ ಹತ್ರ ಸ್ವಲ್ಪ ನೋವು ಬರೋದು, ಜ್ವರ ಬರೋದು, ಚಳಿ ಬರೋದು, ವಾಮಿಟಿಂಗ್ ಆದಂಗೆ ಆಗೋದು, ಇವೆಲ್ಲ ನಾವು ನೋಡ್ತಾ ಇರ್ತೇವೆ. ಬಹಳ ಸಿವಿಯರ್ ಕೇಸಸ್ಸಲ್ಲಿ ಬ್ಲಡ್ ಸಹ ಬರ್ತಾ ಇರುತ್ತೆ ಕೆಲವೊಮ್ಮೆ. ಸೊ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಗೆ ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಲೈಂಗಿಕವಾಗಿ ಆ್ಯಕ್ಟಿವ್ ಇದ್ದಾಗ ಇದು ಇರುತ್ತೆ. ಕೆಲವೊಬ್ಬರಿಗೆ ಕಿಡ್ನಿ ಸ್ಟೋನ್ಸ್ ಇದ್ದಾಗ ಅವರಿಗೆ ರಿಪೀಟೆಡ್ಲಿ ಇನ್ಫೆಕ್ಷನ್ ಆಗ್ತಾ ಇರ್ಬೋದು. ಕೆಲವೊಂದು ಮೆಡಿಕೇಶನ್ಸ್, ಔಷಧಿಗಳನ್ನು ತೆಗೆದುಕೊಳ್ತಾ ಇರ್ತಾರೆ, ಅವರ ಇಮ್ಯೂನ್ ಸಿಸ್ಟಮ್ ತುಂಬ ಲೋ ಫಂಕ್ಷನ್ ಮಾಡ್ತಾ ಇರುತ್ತೆ, ಆವಾಗ ಅವರಿಗೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ಬೋದು. ಕೆಲವೊಬ್ಬರಿಗೆ ಕೆಥೆಟರ್ ಹಾಕಿರ್ತಾರೆ, ಸೊ ಅಂಥವರಲ್ಲಿ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ. ಕೆಲವೊಂದು ಔಷಧಿ ಲೈಕ್ ಸ್ಟಿರಾಯ್ಡ್ಸ್ ಎಕ್ಸೆಟ್ರಾ ತೆಗೆದುಕೊಳ್ಳೋರಲ್ಲಿ ಇಮ್ಯುನಿಟಿ ಕಡಿಮೆ ಆಗಿ ಆವಾಗ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಕೆಲವೊಬ್ಬರಲ್ಲಿ ಪ್ರೋಸ್ಟೇಟ್ ಎಕ್ಸೆಟ್ರಾ ಸ್ವಲ್ಪ ದೊಡ್ಡದಾಗ್ಬಿಡುತ್ತೆ, ಆವಾಗ ಏನಾಗುತ್ತೆ, ಅದು ಯೂರಿನನ್ನು ಬ್ಲಾಕ್ ಮಾಡ್ತಾ ಇರುತ್ತೆ ಆ್ಯಂಡ್ ಅಲ್ಲಿ ಉಳ್ಕೊಂಡಿದ್ದ ಯೂರಿನಲ್ಲಿ ಇನ್ಫೆಕ್ಷನ್ ಆಗ್ತಾ ಇರ್ಬೋದು. ಈ ಥರ ಕೆಲವೊಮ್ಮೆ ಈ ಶುಗರ್ ಪೇಷಂಟ್ಸಲ್ಲೆಲ್ಲ ಏನಿರುತ್ತೆ, ಶುಗರ್ ಕಂಟ್ರೋಲ್ ಸರಿ ಇರೋದಿಲ್ಲ. ಸೊ ಶುಗರ್ ಕಂಟ್ರೋಲ್ ಆಗದೆ ಇದ್ದಾಗ ಏನಾಗುತ್ತೆ, ಅದು ಒಂದು ಒಳ್ಳೆಯ ಒಂದು ಪರಿಸರ ಕೊಡುತ್ತೆ ಈ ಥರ ಬ್ಯಾಕ್ಟೀರಿಯಾ ಎಕ್ಸೆಟ್ರಾ ಬೆಳ್ಕೊಳ್ಳೋಕ್ಕೆ, ಆ್ಯಂಡ್ ಅವರಿಗೆ ಈ ಥರ ಇನ್ಫೆಕ್ಷನ್ ಆಗ್ತಾ ಇರ್ಬೋದು. ಸೊ ಇದು ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಅಂದರೆ, ಯಾವಾಗ ನಾವು ಟ್ರೀಟ್ಮೆಂಟ್ ಆಫ್ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನಿಗೆ ಬರ್ತೇವೆ, ಅದು ಹೋಮ್ ರೆಮಿಡೀಸೇ ಇರ್ಬೋದು, ಮೆಡಿಸಿನ್ಸೇ ಇರ್ಬೋದು, ನಮಗೆ ಇಂಪಾರ್ಟೆಂಟ್ ಇರುತ್ತೆ ಯಾವುದರಿಂದ ಈ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇದೆ ಅದನ್ನು ನಾವು ಫಸ್ಟ್ ಕರೆಕ್ಟ್ ಮಾಡ್ಕೊಳ್ಬೇಕು. ಸಪೋಸ್ ನಿಮಗೆ ಶುಗರ್ ಇದೆ, ನೀವು ಶುಗರ್ ಕಂಟ್ರೋಲ್ ಮಾಡ್ತಾ ಇಲ್ಲ, ನಾನು ಮನೆಯಲ್ಲಿ ಮಜ್ಜಿಗೆ ಕುಡಿತೇನೆ, ನಾನು ಮನೆಯಲ್ಲಿ ಕ್ರ್ಯಾನ್ಬೆರಿ ಜ್ಯೂಸ್ ಕುಡಿತೇನೆ, ಇದರಿಂದ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಹೋಗೋದಿಲ್ಲ. ಸೊ ಫಸ್ಟ್ ಆಫ್ ಆಲ್ ಯಾವುದರಿಂದ ಈ ಇನ್ಫೆಕ್ಷನ್ ಆಗ್ತಾ ಇದೆ ಅದನ್ನು ನೀವು ಸರಿಪಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ನಿಮ್ಮ ಶುಗರ್ ಕಂಟ್ರೋಲಲ್ಲಿ ಇಲ್ಲ ಅಂದರೆ ಶುಗರನ್ನು ಕಂಟ್ರೋಲಲ್ಲಿ ತರಿಸ್ಕೊಳ್ಬೇಕು. ಐದರ್ ಅದು ಟ್ಯಾಬ್ಲೆಟ್ ಮೂಲಕ, ಇಂಜೆಕ್ಷನ್ ಮೂಲಕ, ಫುಡ್ ಕಂಟ್ರೋಲು, ಎಕ್ಸಸೈಸು ಇರ್ಬೋದು. ನಿಮಗೆ ನೀವು ಸೆಕ್ಷುವಲಿ ಆ್ಯಕ್ಟಿವ್ ಇದ್ದೀರಾ, ಸೊ ಆವಾಗ ನೀವು ನಿಮ್ಗೆ ಈ ಥರ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇದೆ ಅಂದರೆ ನೀವು ಕಾಂಡಮ್ಸ್ ಎಕ್ಸೆಟ್ರಾ ನೀವು ಪ್ರೊಟೆಕ್ಷನನ್ನು ಯೂಸ್ ಮಾಡಬೇಕಾಗತ್ತೆ, ಸೊ that ಒಬ್ಬರಿಂದ ಇನ್ನೊಬ್ಬರಿಗೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗಬಾರ್ದು ಅಂತ. ಸಪೋಸ್ ನೀವು ಯಾವುದಾದ್ರೂ ಮೆಡಿಕೇಷನ್ಸ್ ಎಕ್ಸೆಟ್ರಾ ತೆಗೆದುಕೊಳ್ತಾ ಇದ್ದೀರಾ ಆ್ಯಂಡ್ ಅದರಿಂದ ನಿಮಗೆ ನಿಮ್ಮ ಇಮ್ಯುನಿಟಿ ಲೆವೆಲ್ ಕಡಿಮೆ ಆಗಿದೆ ಅಂದಾಗ ಅದರ ಡೋಸೇಜನ್ನು ನಾವು ಅಡ್ಜಸ್ಟ್ ಮಾಡಬೇಕಾಗತ್ತೆ. ಸೊ ಬೇಸಿಕಲಿ ನಾವು ಕಾಸನ್ನು ಟ್ರೀಟ್ ಮಾಡಬೇಕಾಗತ್ತೆ. ಕಾಸ್ ಹಾಗೆ ಇಟ್ಕೊಂಡು ನಾವು ಹೋಮ್ ರೆಮಿಡೀಸ್ ಮಾಡ್ತಾ ಇರ್ತೀವಿ ಅಂದಾಗ ಯಾವುದೇ ಹೋಮ್ ರೆಮಿಡೀಸ್ ಕೆಲಸ ಮಾಡೋದಿಲ್ಲ. ಹೋಮ್ ರೆಮಿಡೀಸ್ ಇರ್ಬೋದು, ಮನೆ ಮದ್ದುಗಳೆಲ್ಲ ಏನು ಮಾಡ್ತವೆ, ಇವು ಒಂದು ಸಪೋರ್ಟ್, ಇವು ಸಪ್ಲಿಮೆಂಟ್ ಮಾಡ್ತಾವೆ ಅಷ್ಟೇನೆ. ಬಟ್ ಕಾಸನ್ನು ನೀವು ಟ್ರೀಟ್ ಮಾಡ್ಕೊಳ್ಳೇಬೇಕು. ಸೊ HOME REMEDIES, ಮನೆ ಮದ್ದುಗಳಲ್ಲಿ ನಾವು ಏನೇನು ಮಾಡ್ಬೋದು? ಒಂದನೇದು ವಾಟರ್. ನಿಮಗೆಲ್ಲ ಗೊತ್ತಿರುವ ಹಾಗೆ ಜಾಸ್ತಿ ನಾವು ನೀರನ್ನು ಕುಡಿಬೇಕು. ಯಾಕಂದರೆ ಈ ನೀರಿಂದ ಏನಾಗುತ್ತೆ, ಅಲ್ಲಿರುವಂಥ ಏನು ಟಾಕ್ಸಿನ್ಸ್ ಇರ್ತವೆ ಅವೆಲ್ಲ ಫ್ಲಶ್ ಔಟ್ ಆಗಲಿಕ್ಕೆ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಆದಷ್ಟು ಒಂದು 8ರಿಂದ 10 ಗ್ಲಾಸಸ್ ನೀರನ್ನು ನಾವು ಕುಡಿತಾ ಇರೋದು. ಯೂರಿನನ್ನು ಹಿಡಿದಿಟ್ಕೊಳ್ಬಾರ್ದು. ಯಾವಾಗ ಯೂರಿನ್ ನಿಮಗೆ ಪಾಸ್ ಮಾಡಬೇಕು ಅನ್ಸತ್ತೆ, ಆದಷ್ಟು ನೀವು ಟ್ರೈ ಮಾಡಬೇಕು ನೀವು ಯೂರಿನನ್ನು ಪಾಸ್ ಮಾಡಲಿಕ್ಕೆ. ನೀರನ್ನು ಕುಡಿತಾ ಇರ್ತೇನೆ, ಅದರ ಜೊತೆ ನಾನು ಆಲ್ಕೋಹಾಲನ್ನು ಕುಡಿತೇನೆ, ಈ ಕೋಲಾ ಅನ್ನನೂ ಕುಡಿತೇನೆ, ಈ ಥರ ಸಾಫ್ಟ್ ಡ್ರಿಂಕ್ಸ್ ಅನ್ನೂ ಕುಡಿತಾ ಇರ್ತೇನೆ. ಇವು ಎಲ್ಲ ಏನು ಮಾಡ್ತವೆ, ಈ ಆಲ್ಕೋಹಾಲ್ ಇರ್ಬೋದು, ಈ ಜಾಸ್ತಿ ಈ ಸೋಡಾ ಎಕ್ಸೆಟ್ರಾ, ಇವು ಅಲ್ಲಿನ pH ಅನ್ನು ಚೇಂಜ್ ಮಾಡ್ತಾ ಇರ್ತವೆ. ಸೊ ಆದಷ್ಟು ನೀವು ಈ ಥರದ ಬೆವರೇಜಸ್ಸನ್ನು ಅವಾಯ್ಡ್ ಮಾಡಬೇಕು. ಅದನ್ನು ನೀವು ರಿಪ್ಲೇಸ್ ಮಾಡಿ ನೀರಿನಿಂದ. ಆದಷ್ಟು ನೀರನ್ನು ನೀವು ಕುಡಿತಾ ಇರಿ. ನೀವು ಈ ಪ್ರೋಬಯೋಟಿಕ್ಸ್ ಯಾವುದು ಒಳ್ಳೆಯ ಬ್ಯಾಕ್ಟೀರಿಯಾನ ಅಲ್ಲಿ ಇಂಪ್ರೂವ್ ಮಾಡ್ತವೆ, ಲೈಕ್ ಅದು ಮಜ್ಜಿಗೆ ಇರ್ಬೋದು, ಮೊಸರು ಇರ್ಬೋದು, ಇವುಗಳನ್ನು ಜಾಸ್ತಿ ತೆಗೆದುಕೊಳ್ಳಿಕ್ಕೆ ಟ್ರೈ ಮಾಡಿ. ಕ್ರ್ಯಾನ್ಬೆರಿ ಜ್ಯೂಸ್, ಈ ಸ್ವೀಟ್ ಇರದಂತಹ ಅನ್ಸ್ವೀಟನ್ಡ್ ಕ್ರ್ಯಾನ್ಬೆರಿ ಜ್ಯೂಸ್, ಇವುಗಳನ್ನು ನೀವು ಕನ್ಸ್ಯೂಮ್ ಮಾಡಬಹುದು. ಈ ಬೆಳ್ಳುಳ್ಳಿ ಏನಿರುತ್ತೆ ಅದನ್ನು ನೀವು ತೆಗೆದುಕೊಳ್ಬೋದು. ವಿಟಮಿನ್ ಸಿ ಇರುವಂತಹ ಫ್ರೂಟ್ಸ್ ಇರ್ಬೋದು, ಅದು ಆರೆಂಜಸ್ ಇರ್ಬೋದು, ಲೆಮನ್ ಇರ್ಬೋದು, ಇವು ಅಲ್ಲಿನ pH ಅನ್ನು ಚೇಂಜ್ ಮಾಡ್ತವೆ ಆ್ಯಂಡ್ ಈ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನನ್ನು ಪ್ರಿವೆಂಟ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತವೆ. ಬಟ್ ನೆನ್ಪಿಟ್ಕೊಳ್ಳಿ, ಇವೆಲ್ಲ ಯಾವಾಗ ಕೆಲಸ ಮಾಡ್ತವೆ, ಯಾವಾಗ ನಾವು ಕಾಸನ್ನು ಟ್ರೀಟ್ ಮಾಡ್ತಾ ಇರ್ತೇವೆ. ಬರೀ ಇವುಗಳನ್ನೇ ನಾವು ತಿಂತಾ ಇದ್ದೇವೆ, ಕುಡಿತಾ ಇದ್ದೇವೆ, ಬಟ್ ನಾವು ಕಾಸ್ ಟ್ರೀಟ್ ಮಾಡಲಿಲ್ಲ ಅಂದಾಗ ಇವು ಯಾವುದು ಕೆಲಸಕ್ಕೆ ಬರೋದಿಲ್ಲ. ಕೆಲವೊಂದು ಪರ್ಸ್ನಲ್ ಹೈಜೀನ್ ಟಿಪ್ಸ್ ಅಂತ ಹೇಳಿದರೆ, ನಿಮ್ಮ ಈ ಪ್ರೈವೇಟ್ ಪಾರ್ಟ್ಸ್, ಯೋನಿಯ ಭಾಗ ಇರ್ಬೋದು, ಶಿಶ್ನದ ಭಾಗ ಇರ್ಬೋದು, ಅದನ್ನು ಕ್ಲೀನಾಗಿ ಇಟ್ಕೊಳ್ಬೇಕು. ಈ ಪುರುಷರು ನೀವು ಸ್ನಾನ ಮಾಡ್ತಾ ಇರಬೇಕಾದ್ರೆ ಈ ಶಿಶ್ನದ ಮುಂದೊಗಲನ್ನು ಹಿಂದಕ್ಕೆ ಸರಿಸಿ ಆ ಏರಿಯಾನ ಕ್ಲೀನ್ ಮಾಡ್ಕೊಳ್ಬೇಕು. ಯಾಕಂದರೆ ಅಲ್ಲಿ ಈ ಸ್ಮೆಗ್ಮಾ ಕಲೆಕ್ಟ್ ಆಗ್ತಾ ಇರುತ್ತೆ, ಸೊ ಅದನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಮಹಿಳೆಯರು ಸಹ ತಮ್ಮ ಪ್ರೈವೇಟ್ ಪಾರ್ಟ್ಸನ್ನು ಕ್ಲೀನಾಗಿ ಇಟ್ಕೊಳ್ಬೇಕು. ಕ್ಲೀನ್ ಅಂದ ಮಾತ್ರಕ್ಕೆ ಅಲ್ಲಿ ಸೋಪ್ ಹಾಕಿ ತಿಕ್ಕಬೇಕಂತ ಇಲ್ಲ, ಪ್ಲೇನ್ ವಾಟರನ್ನು ಯೂಸ್ ಮಾಡಿ. ಯಾವುದೇ ಒಂದು ವಿ ವಾಶ್ ಇರ್ಬೋದು, ಸೆಂಟ್ ಇರ್ಬೋದು, ಪೌಡರ್ ಇರ್ಬೋದು, ಲೋಷನ್ ಇರ್ಬೋದು, ಇವು ಯಾವುದನ್ನು ಯೂಸ್ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ಇವು ಅಲ್ಲಿರುವಂಥ pH ಅನ್ನು ಚೇಂಜ್ ಮಾಡ್ತಾ ಇರ್ತವೆ. ಆದಷ್ಟು ನಿಮ್ಮ ಪ್ರೈವೇಟ್ ಪಾರ್ಟ್ಸನ್ನು ಡ್ರೈ ಆಗಿಟ್ಕೊಳ್ಬೇಕು. ನೀವು ಕಾಟನ್ ಅಂಡರ್ ಗಾರ್ಮೆಂಟ್ಸನ್ನು ಯೂಸ್ ಮಾಡಬೇಕು. ಸಪೋಸ್ ನಿಮಗೆ ಬಹಳ ಸ್ವೆಟ್ ಆಗುತ್ತೆ, ನೀವು ಅಥ್ಲೀಟ್ ಇದ್ದೀರಾ, ಜಿಮ್ ಹೋಗ್ತಾ ಇದ್ದೀರಾ, ಪ್ಲೇ ಮಾಡ್ತೀರಾ ಯಾವುದೋ ಒಂದು ಸ್ಪೋರ್ಟ್ ಅಂದಾಗ, ನೀವು ಆದಷ್ಟು ಫ್ರೀಕ್ವೆಂಟ್ಲಿ ಚೇಂಜ್ ಮಾಡಿಕೊಂಡು ಆ ಏರಿಯಾನ ಡ್ರೈ ಆಗಿಟ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ಟಾಯ್ಲೆಟ್ಟಿಗೆ ಹೋದಾಗ ನೀವು ಸಪೋಸ್ ಟಿಶ್ಯೂ ಪೇಪರ್ ಯೂಸ್ ಮಾಡ್ತೀರಾ ಅಂದಾಗ ಯಾವತ್ತೂ ನೀವು ಮುಂದಿನ ಪಾರ್ಟಿಂದ ಹಿಂದ್ಗಡೆ ಅದನ್ನು ನೀವು ವೈಪ್ ಮಾಡಬೇಕು. ಹಿಂದಿಂದ ಮುಂದೆ ನೀವು ವೈಪ್ ಮಾಡೋದಲ್ಲ, ವೈಪ್ ಮಾಡಬೇಕಾದ್ರೆ ಮುಂದಿನ ಪಾರ್ಟಿಂದ ಹಿಂದೆ ಬರಬೇಕು. ಯಾಕೆ? ಯಾಕಂದರೆ ಹಿಂದಿನ ಪಾರ್ಟಲ್ಲಿ ಏನಿರುತ್ತೆ, ನಮ್ಮ ಗುದದ್ವಾರ ಇರುತ್ತೆ. ಅಲ್ಲಿಂದ ನಾವು ನಮ್ಮ ಮಲವನ್ನು ಪಾಸ್ ಮಾಡ್ತಾ ಇರ್ತೇವೆ. ಸೊ ಅಲ್ಲಿರುವಂಥ ಬ್ಯಾಕ್ಟೀರಿಯಾ ಮತ್ತೆ ಮುಂದ್ಗಡೆ ಬಂದು ಇನ್ಫೆಕ್ಷನ್ ಮಾಡುವಂತಹ ಸಿಚುವೇಶನ್ ನಮಗೆ ಬೇಕಾಗ್ತಾ ಇರೋದಿಲ್ಲ. So always wipe from front ಇಂದ ಬ್ಯಾಕ್ ನೀವು ವೈಪ್ ಮಾಡ್ಕೊಳ್ಳಿ. ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ದಾಗ ನೀವು ಪ್ರೊಟೆಕ್ಷನನ್ನು ಯೂಸ್ ಮಾಡಿ. ಈ ಲೈಂಗಿಕ ಸಂಬಂಧವಾದ ನಂತರ ನೀವು ಆ ಏರಿಯಾನ ವಾಶ್ ಮಾಡ್ಕೊಳ್ಳಿ. ಯೂರಿನನ್ನು 2 to 3 ಅವರ್ಸಿಗೆ ಒಮ್ಮೆ ಪಾಸ್ ಮಾಡಲಿಕ್ಕೆ ಟ್ರೈ ಮಾಡಿ. ಈವನ್ ಈ ಪೀರಿಯಡ್ ಟೈಮಲ್ಲಿ ಸಪೋಸ್ ನೀವು ಪ್ಯಾಡ್ಸನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂದಾಗ ಒಂದು ಪ್ಯಾಡನ್ನು ಒಂದು 4-5 ತಾಸಾದಮೇಲೆ ಚೇಂಜ್ ಮಾಡಲಿಕ್ಕೆ ಟ್ರೈ ಮಾಡಿ. ಇಡೀ ದಿನ ಒಂದೇ ಪ್ಯಾಡಲ್ಲೆಲ್ಲ ಇರಬೇಡಿ. ಸೊ ಇವು ಕೆಲವೊಂದು ಟಿಪ್ಸ್ ನೀವು ಫಾಲೋ ಮಾಡ್ಬೋದು, ಸೊ that ಈ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ಸನ್ನು ಇದು ಕಡಿಮೆ ಮಾಡುತ್ತೆ. ಇವೆಲ್ಲ ಟ್ರೈ ಮಾಡಿದ್ರಿ ಬಟ್ ನಿಮಗೆ ಪೇನ್ ಕಡಿಮೆ ಆಗ್ತಾ ಇಲ್ಲ, ಬಹಳ ಸಿಂಪ್ಟಮ್ಸ್ ಹೆಚ್ಚಾಗ್ತಾ ಇದೆ ಅಂದಾಗ ಡೆಫಿನೆಟ್ಲಿ ನೀವು ನಿಮ್ಮ ಡಾಕ್ಟ್ರನ್ನು ಭೇಟಿ ಆಗಬೇಕು. ಅವರು ಅಕಾರ್ಡಿಂಗ್ ಟು your case ನಿಮಗೆ ಆ್ಯಂಟಿಬಯೋಟಿಕ್ಸ್ ಇರ್ಬೋದು, ಅದು ಓಫ್ಲಾಕ್ಸಸನ್ ಇರ್ಬೋದು, ನೈಟ್ರೋಫ್ಯುರಂಟೈನ್ ಇರ್ಬೋದು, ಇದನ್ನು ಕೊಡ್ಬೋದು. ಅಥವಾ ನಿಮಗೆ ಪೇನ್ ಕಿಲ್ಲರ್ಸನ್ನು ಕೊಡ್ತಾರೆ ಅವರು, ಸೊ that ಅಲ್ಲಿ ಪೇನ್ ಕಡಿಮೆ ಆಗಲಿ, ಉರಿಯೋದು ಕಡಿಮೆ ಆಗಲಿ ಅಂತ. ಯೂರಿಸ್ಪ್ಯಾಸ್ ಇರ್ಬೋದು. ಅವನ್ನ ಟ್ರೈ ಮಾಡಿದ್ರಿ ಬಟ್ ನಿಮ್ಮ ಲಕ್ಷಣಗಳು ಕಡಿಮೆ ಆಗ್ತಾ ಇಲ್ಲ, ದಿನ ಹೋಗ್ತಾ ಇದ್ದ ಹಾಗೆ ಅದು ವರ್ಸನ್ನೇ ಆಗ್ತಾ ಇದೆ ಅಂದಾಗ ಡೆಫಿನೆಟ್ಲಿ ನಿಮ್ಮ ಡಾಕ್ಟರನ್ನ ನೀವು ಭೇಟಿ ಆಗಬೇಕು. ನಿಮಗೆ ಪದೇ ಪದೇ ಈ ಥರ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇದೆ ಅಂದಾಗ ನೀವು ನಿಮ್ಮ ಡಾಕ್ಟ್ರನ್ನ ಭೇಟಿ ಆಗಬೇಕು.
ನೀವು ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದೀರಾ, ಬಟ್ ಟ್ರೀಟ್ಮೆಂಟ್ ಆದ ನಂತರ ಮತ್ತೆ ನಿಮಗೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬರ್ತಾ ಇದೆ, ರಿಪೀಟೆಡ್ಲಿ ಯುರಿನರಿ ಟ್ರ್ಯಾಕ್ಟ್ ಆಗ್ತಾ ಇದೆ ಈವನ್ ಆಫ್ಟರ್ ಟ್ರೀಟ್ಮೆಂಟ್ ಅಂದಾಗ you should meet the doctor. ನೀವು ಪ್ರೆಗ್ನೆಂಟ್ ಇದ್ದೀರಾ ಆ್ಯಂಡ್ ನಿಮಗೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇದ್ದಾಗ ನೀವು ಈ ಮನೆ ಮದ್ದುಗಳನ್ನು ಮಾಡ್ತಾ ಇರಬಾರ್ದು. Definitely you should go and meet the doctor. ಯಾಕಂದರೆ ಗರ್ಭಾವಸ್ಥೆಯಲ್ಲಿ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆದಾಗ ಅದರದೇ ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಗುವಂಥ ಚಾನ್ಸಸ್ ಇರ್ತವೆ. ನೀವು ವಯಸ್ಸಾಗಿದೆ, ಶುಗರ್ ಇದೆ, ಈ ಥರದ್ದೆಲ್ಲ ಕೋಮಾರ್ಬಿಡಿಟೀಸ್ ಇದ್ದಾಗ ಮನೆಯಲ್ಲಿಯೇ ಹೋಮ್ ರೆಮಿಡೀಸ್ ಮಾಡ್ತಾ ಇರುವ ಬದಲು ಒಂದ್ಸಲ ಡಾಕ್ಟರ್ನ ಹೋಗಿ ಭೇಟಿಯಾಗಿ. ಸೊ ಇವೆಲ್ಲ ಕೆಲವೊಂದು ಕಂಡೀಷನ್ಸಲ್ಲಿ ನೀವು ಅಲರ್ಟ್ ಆಗಿರಬೇಕು ಆ್ಯಂಡ್ ಡಾಕ್ಟ್ರನ್ನ ಹೋಗಿ ಡೆಫಿನೆಟ್ಲಿ ಮೀಟ್ ಮಾಡಬೇಕು. ಡಾಕ್ಟರ್ ನಿಮ್ಮನ್ನು ಚೆಕ್ ಮಾಡ್ತಾರೆ, ಕೆಲವೊಂದು ಟೆಸ್ಟ್ಗಳನ್ನು ಹೇಳ್ಬೋದು, ಬೇಕಿದ್ದರೆ ಯೂರಿನ್ ಕಲ್ಚರ್ ಸೆನ್ಸಿಟಿವಿಟಿಯನ್ನು ಹೇಳ್ತಾರೆ. ಅದಕ್ಕೆ ತಕ್ಕ ಹಾಗೆ ನಿಮಗೆ ಆ್ಯಂಟಿಬಯೋಟಿಕ್ಸು, ಆ್ಯಂಟಿ ಫಂಗಲ್ಸು ಎಕ್ಸೆಟ್ರಾ ಕೊಡ್ತಾ ಇರ್ತಾರೆ. ಆ್ಯಂಟಿಬಯೋಟಿಕ್ಸ್ ಏನಿರ್ತವೆ ಬಹಳ ಇಫೆಕ್ಟಿವ್ ಇರ್ತವೆ ಈ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನನ್ನು ಟ್ರೀಟ್ ಮಾಡಲಿಕ್ಕೆ, ಪ್ರೊವೈಡೆಡ್ ನಾವು ಕರೆಕ್ಟ್ ಟೈಮ್ವರೆಗೆ ಅದನ್ನು ತೆಗೆದುಕೊಳ್ಬೇಕು. ಸೊ ನಾರ್ಫ್ಲಾಕ್ಸಸಿನ್, ನೋಫ್ಲಾಕ್ಸಸಿನ್ ಇಂಥ ಆ್ಯಂಟಿಬಯೋಟಿಕ್ಸನ್ನು ಹಾಕ್ತಾರೆ 5 ದಿನದವರೆಗೆ. ನಿಮಗೆ ಪೇನ್ ಬರಬಾರ್ದು, ಹೊಟ್ಟೆ ನೋವು ಕಡಿಮೆ ಆಗಬೇಕು, ಈ ಯೂರಿನ್ ಉರಿಯೋದು ಕಡಿಮೆ ಆಗಬೇಕು ಅಂತ ಪೇನ್ ಕಿಲ್ಲರ್ಸನ್ನು ಹಾಕ್ತಾ ಇರ್ತಾರೆ. ಈ ಅಲ್ಲಿನ ಮೂತ್ರದ ಈ pH ಅನ್ನು ಚೇಂಜ್ ಮಾಡಲಿಕ್ಕೆ ಕೆಲವೊಂದು ಸಿರಪ್ಸನ್ನು ಹೇಳ್ಬೋದು. ಸೊ ಇವುಗಳಿಂದೆಲ್ಲ ನಾವು ಈ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನನ್ನು ಕಂಟ್ರೋಲ್ ಮಾಡಬಹುದು. So these were few steps ಯಾವುದು ನೀವು ಮಾಡ್ಬೋದು ಮನೆಯಲ್ಲಿ, ಸೊ that ನಿಮಗೆ ಪದೇ ಪದೇ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಬಾರ್ದು ಆ್ಯಂಡ್ ನೀವು ಸ್ವಲ್ಪ ಮಟ್ಟಿಗೆ ಇದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಈ ಥರದ ಸ್ಟೆಪ್ಸನ್ನು ತೆಗೆದುಕೊಳ್ಬೋದು. ಬಟ್ ಆಲ್ರೆಡಿ ಹೇಳಿದ ಹಾಗೆ ಕೆಲವೊಂದು ಕಂಡೀಷನ್ಸಲ್ಲಿ ನೀವು ಡಿಲೇ ಮಾಡಬಾರ್ದು. ನಿಮಗೆ ಈ ಥರದ ಸಿಂಪ್ಟಮ್ಸ್ ಇತ್ತು ಅಂದಾಗ ಡಾಕ್ಟರನ್ನು ಡೆಫಿನೆಟ್ಲಿ ಭೇಟಿಯಾಗಿ ಅದಕ್ಕೆ ಕರೆಕ್ಟ್ ಆದಂಥ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕು. Thank you so much for watching the video. Please like, share and subscribe the channel. Thank you.